Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಮತ್ತು ಸಿಂಪಲ್ ಆಗಿರುವಂತಹ ನೆಕ್ಲೆಸ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಗ್ರ್ಯಾಂಡ್ ಲುಕ್ಕಲ್ಲ, ಸಿಂಪಲ್ಲಾಗಿ ಡಿಸೈನ್ ಆಗಿದೆ, ಬಟ್ ವೆಯ್ಟಲ್ಲಿ ಅಂದರೆ ಗ್ರಾಮ್ಸಲ್ಲೂ ಕೂಡ ಜಾಸ್ತಿನೇ ಇದೆ ಅಂಥ ನೆಕ್ಲೆಸನ್ನು ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಇವಾಗ ನೋಡ್ತಿರುವಂಥ ನೆಕ್ಲೆಸ್ಗಳು ಬಂದು ಸಿಂಪಲ್ಲಾಗಿ ಅಂದರೆ ಬೀಡ್ಸ್ಗಳನ್ನ ಗುಂಡುಗಳನ್ನ ಇಟ್ಟು ವರ್ಕ್ ಮಾಡಿರುವಂತಹ ನೆಕ್ಲೆಸ್ ಡಿಸೈನ್ಗಳಿವು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ನೋಡಿ, ಈ ನೆಕ್ಲೆಸ್ ಬಂದುಬಿಟ್ಟು ನಮಗೆ ಪೆಂಡೆಂಟಲ್ಲಿ ಲಕ್ಷ್ಮಿ ಡಿಸೈನ್ ಇದೆ ಮತ್ತು ಆ್ಯಂಟಿಕ್ ಪೀಸ್ ಆಗಿರೋದ್ರಿಂದ ಪೆಂಡೆಂಟಲ್ಲಿ ನಮಗೆ ಎರಡು ಗುಂಡುಗಳ ರೀತಿಯಲ್ಲಿ ಗುಂಡನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಗುಂಡಲ್ಲಿ ಬೇರೆ ಬೇರೆ ಶೇಪಲ್ಲಿ ಗುಂಡುಗಳು ಅಂದರೆ ಡಿಸೈನಲ್ಲಿ ಗುಂಡುಗಳು ಸಿಗ್ತವೆ ನಿಮಗೆ. ನೆಕ್ಸ್ಟು ಒಂದು ಕಡ್ಡಿ ರೀತಿಯಲ್ಲಿ ಅಂದರೆ ಪೂರ್ತಿ ರೌಂಡ್ ಶೇಪಲ್ಲಿ ಪ್ಲೈನಾಗಿ ವರ್ಕ್ ಆಗಿರುವಂತಹ ನೆಕ್ಲೆಸ್ ಇದು. ಇಪ್ಪತ್ತೆರಡು ಗ್ರಾಮ್ಸ್ ಇಪ್ಪತ್ತು ಗ್ರಾಮ್ಸ್ ಒಳಗಡೆ ಇದನ್ನು ಮಾಡಿಸ್ಕೊಬೋದು. ಅಷ್ಟು ಗ್ರಾಮ್ಸಲ್ಲಿ ನಿಮಗೆ ಈ ನೆಕ್ಲೆಸ್ ಸಿಗುತ್ತೆ. ನೋಡಿ, ಈ ನೆಕ್ಲೆಸ್ ಬಂದುಬಿಟ್ಟು ಸೇಮ್ ಡಿಸೈನ್ಗಳೇ, ಬಟ್ ಏನಂತ ಅಂದರೆ ಬೀಡ್ಸ್ ಬೀಡ್ಸ್ ಅನ್ನೋಕ್ಕಿಂತ ಗುಂಡು ಗುಂಡುಗಳು ಬೇರೆ ಬೇರೆ ಪ್ಯಾಟರ್ನಲ್ಲಿ ಸಿಗುತ್ತೆ ನಮಗೆ. ಪ್ಲೈನ್ ಗುಂಡಾಗಿರ್ಬೋದು ಅಥವಾ ಡಿಸೈನ್ ಗುಂಡಾಗಿರ್ಬೋದು, ಸಣ್ಣದಾಗಿರ್ಬೋದು ಅಥವಾ ತುಂಬಾ ದೊಡ್ಡದಾಗಿರುವಂಥ ಗುಂಡುಗಳು ನಮಗೆ ಸಿಗ್ತವೆ. ಆ ಥರ ನೋಡಿಕೊಂಡು ನಾವು ತಗೊಂಡು ಎಷ್ಟು ಗ್ರಾಮ್ಸ್ ತೊಗೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಟೊಳ್ಳಾಗಿರುವಂತಹ ವ್ಯಾಕ್ಸ್ ಗುಂಡುಗಳನ್ನ ತೊಗೊಂಡ್ರೆ ಜಾಸ್ತಿ ಬರುತ್ತೆ ಒಂದು ಗ್ರಾಮ್ಸಿಗೆ. ನಮಗೆ ಗಟ್ಟಿ ಗುಂಡುಗಳು ಬೇಕಂದರೆ ಜಾಸ್ತಿ ಗ್ರಾಮ್ಸಲ್ಲಿ ಸಿಗುತ್ತೆ. ಮತ್ತು ಅದರಲ್ಲೂ ಏನಂತಂದರೆ ಪೆಂಡೆಂಟು ನಮಗೆ ಡಾಲರು ಪೆಂಡೆಂಟ್ಗಳಿಗೇ ಜಾಸ್ತಿ ಅಮೌಂಟು ಅಲ್ಲಿ ಅಂದರೆ ಜಾಸ್ತಿ ಗ್ರಾಮ್ಸು ನಮಗೆ ಬೀಳೋವಂಥದ್ದು. ನಾವು ಪೆಂಡೆಂಟ್ಗಳನ್ನ ಕಡಿಮೆ ಗ್ರಾಮ್ಸಲ್ಲಿ ನಾವು ತೊಗೊಳಕ್ಕಾಗೋದಿಲ್ಲ, ಅದು ಒಂದು ಮಿನಿಮಮ್ ಇಷ್ಟು ಗ್ರಾಮ್ಸ್ ಅಂತ ಇದ್ದೇ ಇರುತ್ತೆ. ಹಾಗಾಗಿ ನಮಗೆ ಅದ್ರ ಮೇಲೆ ಡಿಪೆಂಡಾಗಿ ನಮಗೆ ಸರಗಳದ್ದು ವೆಯ್ಟು ಡಿಪೆಂಡ್ ಆಗುತ್ತೆ. ನಾವು ಗುಂಡುಗಳನ್ನ ಬೇಕಾದರೆ ನಾವು ಟೊಳ್ಳಾಗಿರೋ ಗುಂಡುಗಳನ್ನಾದ್ರೂ ಉಪಯೋಗಿಸ್ಕೊಬೋದು, ಇಲ್ಲ ಅಂತ ಅಂದರೆ ಗಟ್ಟಿ ಗುಂಡುಗಳನ್ನಾದ್ರು ಉಪಯೋಗಿಸ್ಕೊಬೋದು. ಬಟ್ ಏನಂದರೆ ಪೆಂಡೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ತಗೊಳ್ಳೋ ಅಂಥ ನೆಕ್ಲೆಸ್ದು ಗ್ರಾಮ್ಸ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ವಿಡಿಯೋದಲ್ಲೇ ಮೆನ್ಷನ್ ಆಗ್ತಾಯಿದೆ ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈಗ ನೋಡಿದ್ರೆ ಇಷ್ಟು ಸಿಂಪಲ್ ಆಗಿರೋ ಸರ ಇಷ್ಟು ಗ್ರಾಮ್ಸ್ ಇದೆಯಾ, ಇಪ್ಪತ್ತು ಗ್ರಾಮ್ಸ್ ಇದೆಯಾ, ಇಪ್ಪತ್ತೈದು ಗ್ರಾಮ್ಸ್ ಇದೆಯಾ ಅನ್ನೋ ರೀತಿಯಲ್ಲಿ ನಮಗೆ ಕಾಣಿಸುತ್ತೆ. ಬಟ್ ಏನಂತ ಅಂದರೆ ನಾನು ಹೇಳ್ದಂಗೆ ಮೊದಲೇ ನಾವು ಗುಂಡುಗಳು ಗುಂಡುಗಳು ಮತ್ತು ಪೆಂಡೆಂಟು ಪೆಂಡೆಂಟ್ ಮೇಲೆ ಡಿಪೆಂಡು. ನೋಡಿ, ಈ ನೆಕ್ಲೆಸ್ ಬಂದು ಎಷ್ಟು ಬ್ಯೂಟಿಫುಲ್ ಆಗಿದೆ, ಬಟ್ ಇದು ವೆಯ್ಟ್ ನೋಡಿ ಎಷ್ಟಿದೆ ಅಂತ ಹೇಳ್ಬಿಟ್ಟು ಮೂವತ್ತ್ಮೂರು ಗ್ರಾಮ್ಸ್ ಆಗುತ್ತೆ. ಬಟ್ ಇದರಲ್ಲಿ ನಾವು ತುಂಬ ಕಡಿಮೆ ಗ್ರಾಮ್ಸಲ್ಲೂ ಮಾಡಿಸ್ಕೊಬೋದು. ಪೆಂಡೆಂಟನ್ನು ನಾವು ಕಡಿಮೆ ವೆಯ್ಟಲ್ಲಿ ಮಾಡಿಸ್ಕೊಬೋದು. ಮತ್ತು ಗುಂಡುಗಳನ್ನ ತಗೊಳ್ಳೋ ಅಂಥ ಗುಂಡುಗಳನ್ನ ನಾವು ನಾವು ಕಡಿಮೆ ಗ್ರಾಮ್ಸಲ್ಲಿ ಅಂದರೆ ಡಿಸೈನ್ಗಳನ್ನ ನೋಡಿ ನಾವು ತೊಗೊಂಡು ರೆಡಿ ಮಾಡಿಸ್ಕೊಬೋದು. ಮೂವತ್ತು ಗ್ರಾಮ್ಸ್ ಏನಿದೆ ಅಂತ ಹೇಳಿದರೆ ಅದು ನಾವು ಇಪ್ಪತ್ತೈದು ಗ್ರಾಮ್ಸಲ್ಲೆಲ್ಲ ನಾವು ಆರಾಮಾಗಿ ಈ ಥರ ಮಾಡಿಸ್ಕೊಬೋದು. ನೋಡಿ, ಈ ಡಿಸೈನು ಅಷ್ಟೇ ತುಂಬಾ ಯುನಿಕ್ ಆಗಿದೆ. ನೋಡಿ, ಅದರ ಡಾಲರ್ ಮೇಲೆ ಡಿಪೆಂಡು. ಮತ್ತು ನಾವು ಗುಂಡುಗಳನ್ನ ವ್ಯಾಕ್ಸ್ ಗುಂಡುಗಳು ತೊಗೊತೀವೋ ಅಥವಾ ಗಟ್ಟಿ ಗುಂಡುಗಳು ತೊಗೊತೀವೋ, ಅದರಲ್ಲೂ ಡಿಸೈನು ಪ್ಲೈಟ್ ಗುಂಡುಗಳು ತೊಗೊತೀವೋ ಅಥವಾ ಡಿಸೈನ್ ಗುಂಡುಗಳನ್ನ ತೊಗೊತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿ ನಮಗೆ ವೆಯ್ಟ್ ಬೀಳುತ್ತೆ ಒಂದು ನೆಕ್ಲೆಸ್ಗೆ. ಬಟ್ ಇದು ಪೂರ್ತಿ ಗೋಲ್ಡಲ್ಲೇ ಇರೋದ್ರಿಂದ ನಮಗೆ ವೆಯ್ಟು ಜಾಸ್ತಿನೇ ಬೀಳುತ್ತೆ.
ನೋಡಿ, ಇವಾಗ ಈ ನೆಕ್ಲೆಸಲ್ಲಿ ಬಂದು ನಮಗೆ ಪೆಂಡೆಂಟಲ್ಲಿ ನಮಗೆ ಕೆಳಗಡೆ ಜುಮ್ಕಿ ಟೈಪು ಕೊಟ್ಟಿದ್ದಾರೆ ಗೋಲ್ಡಲ್ಲಿ, ಮತ್ತು ಸ್ಟೋನ್ ವರ್ಕು ಕೂಡ ಇದೆ. ಪೆಂಡೆಂಟು ಕೂಡ ತುಂಬ ಅಗಲವಾಗಿ ಕಾಣಿಸುತ್ತೆ ಅಲ್ವಾ? ಸೊ ಹಾಗಾಗಿ ನಮಗೆ ಪೆಂಡೆಂಟಿಗೆ ಗ್ರಾಮ್ಸ್ಗಳು ಹಿಡಿಯುತ್ತೆ. ಆಮೇಲೆ ಗುಂಡುಗಳಿಗೆ ಕಡಿಮೆ ಹಿಡಿದ್ರೂ ಪೆಂಡೆಂಟಿಗೆ ನಮಗೆ ಜಾಸ್ತಿ ಹಿಡಿಯುತ್ತೆ. ಬಟ್ ನೋಡೋದಕ್ಕಂತೂ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನಮಗೆ ಅದು ಗುಂಡುಗಳನ್ನ ಹಾಕಿ ಮತ್ತು ಪೆಂಡೆಂಟನ್ನು ಹಾಕಿ ವರ್ಕ್ ಮಾಡಿದ್ಮೇಲೆ ನೆಕ್ಸ್ಟ್ ಎಲ್ಲ ಪ್ಲೈನಾಗಿರುತ್ತೆ, ಒಂದು ಚೈನ್ ರೀತಿಯಲ್ಲಿ ಇರೋದ್ರಿಂದ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರು ಕೂಡ. ನೋಡಿ, ಈ ನೆಕ್ಲೆಸ್ಸಲ್ಲಿ ಇದು ನಾವು ಅನ್ಕೊತೀವಿ ಇಷ್ಟೊಂದು ಗ್ರಾಮ್ಸ್ ಇದೆಯೇನಪ್ಪ ಅನ್ನೋ ರೀತಿಯಲ್ಲಿ ಟ್ಯಾಗೇ ಇದೆ ಅಲ್ಲಿ ನೋಡಿ, ನೀವು ನೋಡ್ಬೋದು ಇಪ್ಪತ್ತೆರಡು ಗ್ರಾಮ್ಸ್ ಇದೆ ಇದರಲ್ಲಿ ಈ ನೆಕ್ಲೆಸ್ದು ವೆಯ್ಟು. ನಾನು ಮೊದಲೇ ಹೇಳ್ದಂಗೆ ಪೆಂಡೆಂಟ್ ಮೇಲೆ ಡಿಪೆಂಡು ಮತ್ತು ಗುಂಡುಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ನೆಕ್ಲೆಸ್ ವೆಯ್ಟು. ನೋಡಿ, ಇದೂ ಅಷ್ಟೇ ಪೆಂಡೆಂಟು ನಮಗೆ ಜಾಸ್ತಿ ವೆಯ್ಟ್ ಬರುತ್ತೆ, ಹಾಗಾಗಿ ನಮಗೆ ಜಾಸ್ತಿ ಗ್ರಾಮ್ಸಲ್ಲಿ ತೋರಿಸ್ತಾ ಇರುತ್ತೆ. ನೋಡಿ, ಇದನ್ನು ಅಷ್ಟೇ ಗುಂಡುಗಳು ನೋಡಿ, ಗುಂಡುಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಡಿಸೈನ್ ಗುಂಡುಗಳಿದೆ, ನೀವು ನೋಡ್ತಾ ಇರ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ಗಳಿವು. ಮತ್ತು ಗುಂಡುಗಳನ್ನು ಅಷ್ಟೇ ತುಂಬಾ ಚೆನ್ನಾಗಿರುವಂತಹ ಡಿಸೈನ್ ಗುಂಡುಗಳಿವೆ. ನಾನು ಇನ್ನೊಂದು ದಿನ ಡಿಸೈನರ್ ಗುಂಡುಗಳು ಮತ್ತು ಒಂದು ಗ್ರಾಮ್ಸಿಗೆ ಎಷ್ಟು ಗುಂಡುಗಳು ಸಿಗ್ತವೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತೀನಿ, ಆವಾಗ ನೀವು ಅಬ್ಸರ್ವ್ ಮಾಡ್ಬೋದು. ಪ್ಲೈನ್ ಗುಂಡುಗಳಿಗೆ ಆಗಲಿ ಮತ್ತು ಡಿಸೈನ್ ಗುಂಡುಗಳಾಗಲಿ ಎಷ್ಟು ಗ್ರಾಮ್ಸಲ್ಲಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ. ನೋಡಿ, ಇದು ಎಷ್ಟು ಬ್ಯೂಟಿಫುಲ್ ಆಗಿರುವ ಎಲ್ಲ ನೆಕ್ಲೆಸ್ಗಳಿವೆಲ್ಲ. ಇಪ್ಪತ್ತೈದು ಗ್ರಾಮ್ಸಲ್ಲೆಲ್ಲ ನಮಗೆ ಈ ಥರ ನೆಕ್ಲೆಸ್ಸು ಸಿಗುತ್ತೆ. ನಮಗೆ ಪೆಂಡೆಂಟೇ ಒಂದು ಹತ್ತು ಹದಿನೈದು ಗ್ರಾಮ್ಸ್ ಅಂತ ಬಿತ್ತು ಅಂದ್ರೂ ಕೂಡ ನಮಗೆ ಅದ್ರ ಮೇಲೆ ನಮಗೆ ಟೆನ್ ಗ್ರಾಮ್ಸು ಗುಂಡುಗಳಿಗಾಗಲಿ ಅಥವಾ ಕೆಳಗಡೆ ಚಿಕ್ಕ ಚಿಕ್ಕ ಬೀಡ್ಸ್ಗಳಿಗಾಗಲಿ ಬೀಳುತ್ತೆ. ಹಾಗಾಗಿ ನಾವು ಗುಂಡುಗಳನ್ನ ಕಡಿಮೆ ಗ್ರಾಮ್ಸಲ್ಲಿ ತೊಗೊಂಡು ಮತ್ತು ಪೆಂಡೆಂಟ್ ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡಿ ನಾವು ವರ್ಕ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊತೀನಿ. ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾವು ಪೆಂಡೆಂಟಿಗೆ ಸ್ಟೋನ್ ವರ್ಕ್ ಆದ್ರೂ ಮಾಡಿಸ್ಕೊಂಡು ನಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಮಾಡಿಸ್ಕೊಬೋದು, ಯಾವ ಡಿಸೈನ್ ಬೇಕು ಆ ಡಿಸೈನಲ್ಲಿ ನೀವು ಮಾಡಿಸ್ಕೊಬೋದು. ನೋಡಿ, ಇಪ್ಪತ್ತೊಂಬತ್ತುವರೆ ಗ್ರಾಮ್ಸ್ ಇದೆ. ಇವು ಅಷ್ಟೇ ಸಿಂಪಲಾಗಿ ಬೇಕಂದರೆ ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ಸಲ್ಲೆಲ್ಲ ಆರಾಮಾಗಿ ಮಾಡಿಸ್ಕೊಬೋದು. ನೋಡಿ, ಸಿಂಪಲ್ಲಾಗಿ ಅಂದ್ರೇ ಇಪ್ಪತ್ತೈದು ಗ್ರಾಮ್ಸು, ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ಸು. ನಮಗೆ ಗ್ರ್ಯಾಂಡಾಗಿ ಬೇಕಂದರೆ ಮೂವತ್ತು ಮೂವತ್ತೈದು ಗ್ರಾಮ್ಸಲ್ಲೆಲ್ಲ ಕೂಡ ಮಾಡಿಸ್ಕೊಬೋದು. ಬಟ್ ಏನಂತ ಅಂದರೆ ನೋಡೋದಕ್ಕೂ ಕೂಡ ತುಂಬ ಲುಕ್ಕಾಗಿ ಕಾಣಿಸುತ್ತೆ, ವೇರ್ ಮಾಡಿದ್ರೂ ಅಷ್ಟೇ ಸಿಂಪಲಾಗಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈ ಥರ ಡಿಸೈನನ್ನು ಕೆಲವರು ಇಷ್ಟಪಡ್ತಾರೆ ತುಂಬ ಜನ. ನೋಡಿ, ಎಷ್ಟು ಚೆನ್ನಾಗಿದೆ. ನಾವು ಪೆಂಡೆಂಟಲ್ಲಿ ಯಾವ ಥರ ಪೆಂಡೆಂಟ್, ಲಕ್ಷ್ಮಿ ಪೆಂಡೆಂಟ್, ಜಾಸ್ತಿ ಪೆಂಡೆಂಟ್ಗಳನ್ನ ವರ್ಕ್ ಮಾಡೋದು ಜಾಸ್ತಿ ಲಕ್ಷ್ಮಿ ಡಿಸೈನನ್ನು ಇಟ್ಟು ವರ್ಕ್ ಮಾಡ್ತಾರೆ, ವಿತ್ ಪಿಕಾಕ್ ಡಿಸೈನ್ ಆಗಿರ್ಬೋದು ಆ ರೀತಿಯಲ್ಲಿ. ನೋಡಿ, ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ಮಧ್ಯದಲ್ಲಿ ಒಂದು ಸ್ಟೋನ್ ಬಂದು ಗೋಲ್ಡಲ್ಲಿ ಇಟ್ಟು ಸುತ್ತ ಪರ್ಲ್ಸಲ್ಲಿ ವರ್ಕ್ ಮಾಡಿದ್ದಾರೆ. ತುಂಬಾ ಯೂನಿಕ್ ಆಗಿದೆ, ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲೂ ನೋಡಿ ಲಕ್ಷ್ಮಿ ಡಿಸೈನ್ ಇದೆ, ವಿತ್ ನಮಗೆ ಆ್ಯಂಟಿ ಜುಮ್ಕಿನೂ ಕೂಡ ಮಾಡಿಸ್ಕೊತೀವಿ ಮ್ಯಾಚಿಂಗ್ ಅಂತ ಹೇಳಿದ್ರೆ ಆ ಥರನೂ ಕೂಡ ಮಾಡಿಸ್ಕೊಬೋದು.
ನೋಡಿ, ನೆಕ್ಕಿಗೆ ವೇರ್ ಮಾಡಿದ್ರೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇದನ್ನು ಕೇವಲ ಒಂದು ಹತ್ತು ಹದಿನೈದು ಗ್ರಾಮ್ಸಲ್ಲೂ ಕೂಡ ಮಾಡಿಸ್ಕೊಬೋದು. ಬಟ್ ಗುಂಡುಗಳನ್ನ ನಾನು ಹೇಳ್ದಂಗೆ ಟೊಳ್ಳಾದ ರೀತಿಯಲ್ಲಿ ಗುಂಡುಗಳನ್ನ, ವ್ಯಾಕ್ಸ್ ಗುಂಡುಗಳನ್ನ ಉಪಯೋಗಿಸ್ಕೊಂಡು ಕೂಡ ಮಾಡಿಸ್ಕೊಬೋದು. ನೋಡಿ, ಈ ನೆಕ್ಲೆಸ್ ನಮಗೆ ಹನ್ನೆರಡು ಗ್ರಾಮ್ಸಲ್ಲಿ ಸಿಗ್ತಾಯಿದೆ. ತುಂಬಾ ಚೆನ್ನಾಗಿದೆ ಅಲ್ವಾ? ಈ ಥರನೂ ಕೂಡ ಸಿಂಪಲಾಗಿ ಮಾಡಿಸ್ಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದೆಲ್ಲ ಅಂತಂದರೆ ಪೆಂಡೆಂಟ್ ಸ್ವಲ್ಪ ಜಾಸ್ತಿ ಗ್ರಾಮ್ಸ್ ಹಿಡಿಯೋದ್ರಿಂದ ನಮಗೆ ಸ್ವಲ್ಪ ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ಸಲ್ಲಿ ನಾವು ಮಾಡಿಸ್ಕೊಬೋದು. ಕಡಿಮೆನೂ ಬೇಕು ಅಂದ್ರೂ ಮಾಡಿಸ್ಕೊಬೋದು. ಕೆಲವೊಂದು ಸಲ ಹೇಳ್ಬೇಕಂದ್ರೆ ಹದಿನೈದು ಗ್ರಾಮ್ಸಲ್ಲೂ ಕೂಡ ಈ ಥರ ನೆಕ್ಲೆಸ್ನ ಆರಾಮಾಗಿ ಮಾಡಿಸ್ಕೊಳ್ಳೋ ಅಂಥವ್ರು ಇದ್ದಾರೆ, ಮಾಡಿಸ್ಕೊಂಡಿರೋದು ನೋಡಿದ್ದೀನಿ ನಾನು. ನೋಡಿ, ಇದು ಹದಿನೈದು ಗ್ರಾಮ್ಸಲ್ಲಿರುವಂಥದ್ದೇ ನೆಕ್ಲೆಸ್ಸು. ನಾನು ಹೇಳ್ದಾಗೆ ನಿಮಗೆ ಜಾಸ್ತಿ ಗ್ರಾಮ್ಸ್ ಬೇಕು, ಗುಂಡುಗಳು ಗಟ್ಟಿ ಇರೋದು ಬೇಕು ಅಂತ ಅಂದರೆ ನೀವು ಮಾತ್ರ ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಇದು ಕೂಡ ಹದಿನಾಲ್ಕು ಗ್ರಾಮ್ಸಲ್ಲಿ ನಿಮಗೆ ಸಿಗ್ತಾಯಿದೆ. ನೋಡಿ, ಈ ಥರ ಮಾಡ್ಕೊಳ್ಳೋದು ಬೆಸ್ಟು. ಅದಕ್ಕಿಂತ ಆ ಥರ ಪ್ಲೈನಾಗಿ ಮಾಡಿಸ್ಕೊಳ್ಳೋಕ್ಕಿಂತ ಡಿಸೈನು ಮತ್ತು ಗುಂಡುಗಳನ್ನ ಇಡಿಸಿ ಮಾಡಿಸ್ಕೊಳ್ಳೋಕ್ಕಿಂತ ಈ ಥರ ಆ ಥರ ನಮಗೆ ಗುಂಡುಗಳೇ ಇಡೋ ರೀತಿಯಲ್ಲಿ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹದಿನೈದು ಹದಿನಾರು ಗ್ರಾಮ್ಸಲ್ಲೆಲ್ಲ ಆರಾಮಾಗಿ ಆ ಥರ ನೆಕ್ಲೆಸ್ಸು ನಿಮಗೆ ಸಿಗುತ್ತೆ. ಕೆಲವರು ಇಷ್ಟಪಟ್ಟು ಈ ಥರ ಡಿಸೈನು ಬೇಕು ಅಂತ ಹೇಳಿ ಮಾಡಿಸ್ಕೊತಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ನೆಕ್ಲೆಸ್ ಡಿಸೈನನ್ನು ತೋರಿಸಿದ್ದೀನಿ. ತುಂಬ ಸಿಂಪಲ್ಲಾಗಿ ಗ್ರ್ಯಾಂಡ್ ಲುಕ್ ಕಾಣುವಂಥ ನೆಕ್ಲೆಸ್ ಡಿಸೈನ್ಗಳು ಇವೆಲ್ಲ. ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೊಬ್ಬರಿಗೂ ಕೂಡ ಶೇರ್ ಮಾಡಿ.